ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗ ನೋಡಿ, ನಾನು ಮನೆಯಲ್ಲೇ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಮಾಡಿದ್ದೀನಿ. ರಾಗಿ ರೊಟ್ಟಿಗೆ ಹುಚ್ಚೆಳ್ಳು ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ. ಹೇಗೆ ಮಾಡೋದು ಮತ್ತು ಬೇಗ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಬೇಕಾ ಪದಾರ್ಥ ಮಾಡೋ ವಿಧಾನ ತೋರಿಸ್ತೀನಿ. ನಾನು ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಸಣ್ಣದಾಗಿ ಹಚ್ಕೊಂಡು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರು, ನಾನು ಸಬ್ಬಕ್ಕಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಕ್ಯಾರೆಟ್ ತುರಿ. ನಾನು ಕಡಲೆ ಬೀಜ ನೋಡಿ ಹುರಿದು ಸಿಪ್ಪೆ ತೆಗೆದು ಈ ಥರ ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಈಗ ನಾವು ತಗೊಂಡಿರೋ ಪದಾರ್ಥಗಳನ್ನೆಲ್ಲ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನೀವು ಬೇಕಾದರೆ ಗೋಧಿ ಹಿಟ್ಟು ಕಮ್ಮಿ ಮಾಡಿ ರಾಗಿ ಹಸಿಟ್ಟು ಸ್ವಲ್ಪ ಜಾಸ್ತಿ ತೊಗೋಬೋದು. ನಾನು ಎರಡೂ ಸಮ ಪ್ರಮಾಣ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರ್, ನೀವು ಹಸಿಮೆಣ್ಸು ಬೇಕಾದ್ರೆ ಬಳಸ್ಬೋದು. ನಮ್ಮ ಮನೆಯಲ್ಲಿ ಮಕ್ಕಳು ತಿಂತಾರೆ ಅಂತ ನಾನು ಚಿಲ್ಲಿ ಪೌಡರ್ ಸೇರಿಸಿದ್ದೀನಿ. ಹಾಗೆ ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕ್ಯಾರೆಟು ಮತ್ತು ಜೀರಿಗೆ, ಕರಿಬೇವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಸೇರಿಸ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಡಲೆ ಬೀಜ ಪೌಡರ್ ಮಾಡಿ ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ತೀನಿ. ಈ ಥರ ಕಡಲೆ ಬೀಜ ಹುರಿದು ಪೌಡರ್ ಮಾಡಿ ಹಾಕ್ಕೊಳೋದ್ರಿಂದ ನಾವು ತಿಂತಾ ಇರ್ತೀರ ರೊಟ್ಟಿ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ನೀರು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಈಗ ನೋಡಿ, ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀರು ನೋಡಿ ಕಲಿಸ್ಕೊಳ್ಳಿ, ನಮಗೆ ಉಂಡೆ ಥರ, ಉಂಡೆ ಶೇಪ್ ಥರ ಆಗೋ ಹಂಗೆ ನೀಟಾಗಿ ಈ ಥರ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಎಲ್ಲ ಹೊಂದ್ಕೊಳೋ ಹಾಗೆ ಮಿಕ್ಸ್ ಮಾಡಬೇಕು. ರಾಗಿ ರೊಟ್ಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಈಗ ನೀರು ಸೇರಿಸ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಕಲಿಸ್ಕೊಬೇಕು. ಈಗ ನಾನು ಇದನ್ನು ಕಲಿಸ್ಕೊತೀನಿ ನೋಡಿ. ರಾಗಿ ರೊಟ್ಟಿಗೆ ನಾನು ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಈ ಥರ ಎತ್ಕೊಂಡ್ರೆ ಉಂಡೆ ಆಗಬೇಕು, ಆ ಥರ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಹೆಂಚು ಬಿಸಿಗಿಡ್ತೀನಿ ನೋಡಿ. ರೊಟ್ಟಿ ತಟ್ಕೊಳ್ಳೋಣ. ಇದನ್ನು ನೆನೆಸ್ಬೇಕು, ಊರಿಸ್ಬೇಕು ಅನ್ನೋ ಅವಶ್ಯಕತೆನಿಲ್ಲ. ಈ ಥರ ಕಲಸಿ ರೊಟ್ಟಿ ಹಾಕ್ತಾ ಇರೋದೇನೆ. ಈಗ ನಾನು ರೊಟ್ಟಿ ಹಾಕ್ತೀನಿ ನೋಡಿ. ಈಗ ನೋಡಿ, ನಾನು ಹೆಂಚು ಬಿಸಿ ಇಕ್ಕಿದೆ. ಈಗ ಸ್ವಲ್ಪ ಈ ಥರ ನೀರು ಸೇರಿಸ್ಕೊತೀನಿ. ಹೀಗೆ ನಮಗೆ ಯಾವ ಶೇಪಲ್ಲಿ ಎಷ್ಟು ಬೇಕು ಅಂತ ರೊಟ್ಟಿ ಅಷ್ಟು ಹಿಟ್ಟು ತಗೊಂಡು ನೋಡಿ ಈ ಥರ ಲೋ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಟ್ಕೊಳ್ಳಿ. ಹೆಂಚು ಬಿಸಿ ಆದಮೇಲೆ ನೋಡಿ ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ತಟ್ಕೋಬೇಕು. ನೋಡಿ, ನಾನು ತಟ್ಕೊತಾ ಇದ್ದೀನಿ.
ನೋಡಿ, ಸಿಂಪಲಾಗಿ ಮಾಡ್ಕೊಬೋದು ಈ ರಾಗಿ ರೊಟ್ಟಿ. ನಿಮ್ಗೆ ಹುಷಾರಿಲ್ದಾಗ, ನೆಗಡಿ, ಕೆಮ್ಮು, ಜ್ವರ ಬಂದಾಗ ಬಾಯಿ ಕೆಟ್ಟೋಗಿತ್ತಲ್ಲ, ಈ ಥರ ಸೊಪ್ಪುಗಳೆಲ್ಲ ಹಾಕ್ಕೊಂಡು ತಟ್ಕೊಳ್ಳಿ. ನಿಮಗೆ ತಟ್ಟೋಕ್ಕಾಗಲ್ಲ ಅಂದರೆ ನೋಡಿ, ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ನೀರು ಈ ಥರ ಮಾಡಿಕೊಂಡು ಈ ಥರ ತಟ್ಕೊಳ್ಳಿ. ಈಗ ನಾನು ಇಷ್ಟು ತಟ್ಕೊಂಡಿದ್ದೀನಿ ಸಾಕು ಅಂತ. ಈಗ ಆ ಕಡೆ ಈ ಕಡೆ ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಹಾಗೆ ಮೇಲೆ ಸ್ವಲ್ಪ. ಈಗ ಇದು ರೊಟ್ಟಿ ಬೇಯಷ್ಟರಲ್ಲಿ ನಾವು ರೊಟ್ಟಿ ಜೊತೆ ಏನೋ ಚಟ್ನಿ ಇರಬೇಕಲ್ಲ, ಅದಕ್ಕೆ ಕಾಯಿ ಚಟ್ನಿ, ಹುಚ್ಚೆಳ್ಳು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಹುಚ್ಚೆಳ್ಳು ಚಟ್ನಿ ಮಾಡೋಕ್ಕೆ ಸ್ವಲ್ಪ ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣ ಒಣಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆ ಪಪ್ಪು, ನೋಡಿ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ನೋಡಿ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಹುಚ್ಚೆಳ್ಳು ಚಟ್ನಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ಹುಚ್ಚೆಳ್ಳು ಸೇರಿಸ್ಕೊತಾ ಇದ್ದೀನಿ. ಹುಚ್ಚೆಳ್ಳು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಡಲೆ ಕಡಲೆ ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಮತ್ತು ಹುಣಸೆಹಣ್ಣು ತೊಗೊಂಡಿದ್ದಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ ಸಾಕು, ಬೆಚ್ಚಗೆ ಆಗಲಿ. ಎಣ್ಣೆ ಏನು ಸೇರ್ಸೋಕೆ ಹೋಗಬೇಡಿ, ಈ ಥರ ಹುರ್ಕೊಳ್ಳಿ. ಈ ರಾಗಿ ರೊಟ್ಟಿ ಜೊತೆ ಹುಚ್ಚೆಳ್ಳು ಚಟ್ನಿ ಇದ್ದರೆ ಅದು ಟೇಸ್ಟೇ ಬೇರೆ ಇರುತ್ತೆ. ಈಗ ನೋಡಿ, ನಾನು ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನ ಒಂದು ಮಿಕ್ಸಿ ಬೌಲ್ಗೆ ಆ್ಯಡ್ ಮಾಡ್ಕೊತೀನಿ ನೋಡಿ. ಈಗ ನೋಡಿ, ಹುಚ್ಚೆಳ್ಳು ಚಟ್ನಿಗೆ ಒಂದು ಜಾರ್ಗೆ ನಾನು ಹುರಿದಿರೋದು ಹುಚ್ಚೆಳ್ಳು, ಕಡಲೆಪಪ್ಪು ಅದೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಈಗ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ.
ಈಗ ನೋಡಿ, ಹುಚ್ಚೆಳ್ಳು ಚಟ್ನಿ ರೆಡಿಯಾಗಿದೆ. ಈಗ ನಾವು ರೊಟ್ಟಿ ನೋಡೋಣ ಬನ್ನಿ. ಈಗ ರೊಟ್ಟಿ ನೋಡಿ ಒಂದು ಕಡೆ ಬೆಂದಿದೆ. ಈಗ ನಾವು ಇನ್ನೊಂದು ಕಡೆ ಊಟ ಮಾಡ್ಕೊಳ್ಳೋಣ. ಇದು ಸಿಂಪಲ್ಲಾಗಿ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ರೆಡಿ ಆಗ್ತಾಯಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ರಾಗಿ ರೊಟ್ಟಿ ಎರಡು ಕಡೆಯೂ ಬೆಂದಿದೆ. ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡಿ, ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ರೆಸಿ ರೆಡಿಯಾಗಿದೆ. ನಿಮಗೂ ರೆಸಿಪಿ ಇಷ್ಟ ಆದಲ್ಲಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡಿ. ಬಾಯ್.